ಸ್ನೇಹಿತರೆ, ಪ್ರಗತಿಶೀಲವಾದ ಇವತ್ತಿನ ಯಾಂತ್ರಿಕ ಯುಗದಲ್ಲಿ ಸಂಪತ್ತು, ಅಧಿಕಾರ, ಅಂತಸ್ತುಗಳಿಗೆ ಕೊರತೆ ಇಲ್ಲ. ಎಲ್ಲಿ ನೋಡಿದರೂ ಸಮೃದ್ಧಿ ಎಂದು ಎದ್ದು ತೋರಿಸುತ್ತದೆ. ಆದರೆ ಸುಖ, ಸಮಾಧಾನ, ನೈತಿಕ ಮೌಲ್ಯಗಳು ಇವುಗಳ ಕೊರತೆ ಮಾತ್ರ ಭಯಾನಕವಾದ ಕಹಿಯಾದ ಸತ್ಯವಾಗಿದೆ. ಧರ್ಮದ ಆಡಂಬರದ ಕೆಲವು ಕಡೆ ಇದ್ದರೆ ನಾಸ್ತಿಕತೆ ಕೆಲವು ಕಡೆ ತೋರುತ್ತದೆ. ತಾಳ್ಮೆ, ಸಹನಶೀಲತೆ, ಪ್ರೀತಿಯಿಂದ ಕುಟುಂಬದ ಎಲ್ಲ ಸದಸ್ಯರೊಡನೆ ಹಾಗೂ ಸಮಾಜದ ಎಲ್ಲ ಜನರೊಡನೆ ಬೆರೆತು ಹೋಗುವ ಹೃದಯ ವೈಶಾಲ್ಯ ಮಾಯವಾಗುತ್ತಿದೆ. ಇದರ ಪರಿಣಾಮವಾಗಿ ವಿವಾಹ ವಿಚ್ಛೇದಗಳು, ತಂದೆ ತಾಯಿಗಳನ್ನ ಮನೆಯಿಂದ ದೂರ ಇಡುವುದು, ತಂದೆ ಮಕ್ಕಳು ಅಂತಃಕಲಹದಿಂದ ನ್ಯಾಯಾಲಯದ ಕಟ್ಟೆ ಏರುವುದು, ತಂದೆ ತಾಯಿಗಳ ಒಪ್ಪಿಗೆ ಇಲ್ಲದೆ ಧರ್ಮ ವಿರುದ್ಧವಾಗಿ ವೈವಾಹಿಕ ಸಂಬಂಧವನ್ನ ಮಾಡಿಕೊಂಡು ತಂದೆ ತಾಯಿಗಳನ್ನ ತಮ್ಮ ಜೀವನವಿಡೀ ದುಃಖ ಪಡುವಂತೆ ಮಾಡುವುದು, ಕೊನೆಗೆ ತಾವು ಕೂಡ ಅರ್ಥವಾಗದೆ ವಿಚ್ಛೇದವಾಗಿ ದೂರ ಇರುವುದು, ಇವೇ ಮೊದಲಾದವುಗಳು ಇವತ್ತಿನ ಜನರಲ್ಲಿ ಸಹಜವಾಗಿ ತೋರುವ ಸಂಗತಿಗಳಾಗಿದೆ. ಈ ಪರಿಸ್ಥಿತಿಯಲ್ಲಿ ಇವತ್ತಿನ ಯುವಕ ಯುವತರಿಗೆ ಪ್ರಾಚೀನರ ಆದರ್ಶಗಳು, ಹಿರಿಯರ ಹಿತನುಡಿಗಳು, ಅನುಭವಗಳು, ಸಲಹೆಗಳು, ಪ್ರಜ್ಞಾವಂತರ ಮಾರ್ಗದರ್ಶನಗಳು ಬಹಳ ಅಗತ್ಯವಾಗಿದೆ. ಬನ್ನಿ, ತಾಳ್ಮೆ ಎಂಬ ಪದದ ಅರ್ಥವನ್ನ ಒಂದು ಚಿಕ್ಕ ಸನ್ನಿವೇಶದ ಕುರಿತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti youtube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಒಂದು ಹಳ್ಳಿಯಲ್ಲಿ ಒಬ್ಬ ಬಾಲಕ, ಅವನಿಗೆ ವಿಪರೀತ ಕೆಲಸ. ಒಂದು ದಿನ ಅವನ ತಂದೆಯು ಕಬ್ಬಿಣದ ಮೊಳೆಗಳು ಇದ್ದ ಒಂದು ಚೀಲವನ್ನ ಅವನಿಗೆ ಕೊಟ್ಟು, ಪ್ರತಿ ಬಾರಿಯೂ ಕೋಪ ಬಂದಾಗ, ತಾಳ್ಮೆಯನ್ನ ಕಳೆದುಕೊಂಡಾಗ ಒಂದು ಮರದ ಹಲಗೆಗೆ ಒಂದು ಮೊಳೆಯನ್ನ ಹೊಡೆಯಬೇಕೆಂದು ತಿಳಿಸಿದನು. ಇದು ಕೋಪವನ್ನ ಹತೋಟಿಯಲ್ಲಿಡಲು ಬಳಸಬಹುದಾದ ಒಂದು ವಿಧಾನ ಎಂದು ಅವನಿಗೆ ಮನವರಿಕೆ ಮಾಡಿದ. ಮೊದಲನೇ ದಿನ ಆ ಬಾಲಕ ಮೂವತ್ತೇಳು ಮೊಳೆಗಳನ್ನು ಹೊಡೆದಿದ್ದ. ನಂತರದ ಕೆಲವು ವಾರಗಳಲ್ಲಿ ತನ್ನ ಕೋಪವನ್ನ ತಡೆಯಲು ಕಲಿತಂತೆ ಮೊಳೆಗಳನ್ನು ಹೊಡೆಯುವ ಸಂಖ್ಯೆ ಕ್ರಮೇಣ ಕಡಿಮೆಯಾಗುತ್ತಾ ಬಂದಿತ್ತು. ಒಂದು ದಿನ ಆ ಮೊಳೆಗಳನ್ನು ಹೊಡೆಯುವ ಬದಲು ಕೋಪವನ್ನ ಹತೋಟಿಯಲ್ಲಿ ಇಟ್ಟುಕೊಳ್ಳುವುದೇ ಸುಲಭ ಎಂದು ತಿಳಿದು ಈ ಸುದ್ದಿಯನ್ನ ತನ್ನ ತಂದೆಗೆ ಮುಟ್ಟಿಸಿದ. ತಂದೆ ಹೇಳಿದ, ಕೋಪವನ್ನ ತಡೆದುಕೊಳ್ಳುವುದರಲ್ಲಿ ಯಶಸ್ವಿಯಾಗಿದ್ದರೆ ನೀನು ಹೊಡೆದ ಮೊಳೆಗಳನ್ನು ಒಂದೊಂದೇ ತೆಗೆಯುತ್ತ ಬಾ ಎಂದ.
ತಂದೆ ಹೇಳಿದಂತೆ ಮಗ ಒಂದೊಂದೇ ಮೊಳೆಗಳನ್ನು ತೆಗೆಯುತ್ತಾ ಎಲ್ಲವನ್ನ ತೆಗೆದೆ ಎಂದು ತಂದೆಗೆ ಹೇಳಿದ. ತಂದೆ ಮಗನನ್ನು ಕರೆದುಕೊಂಡು ಹೋಗಿ ಆ ಮೊಳೆ ತೆಗೆದ ಹಲಗೆಯನ್ನ ಮುಂದೆ ನಿಲ್ಲಿಸಿ, ಈಗ ನೀನು ತಾಳ್ಮೆಯಿಂದ ವರ್ತಿಸುತ್ತಾ ಇದ್ದೀಯ, ಬಹಳ ಸಂತೋಷ. ಆದರೆ ಕೋಪದಲ್ಲಿ ಇದ್ದಾಗ ಹೊಡೆದ ಮೊಳೆಗಳಿಂದ ಹಲಗೆಗೆ ಆದ ಹಾನಿಯನ್ನ ಸರಿಪಡಿಸುತ್ತೀಯ. ಅದನ್ನು ಸರಿಪಡಿಸಲು ಯಾರಿಂದಲೂ ಆಗುವುದಿಲ್ಲ. ಅದರಂತೆ ಕೋಪದಲ್ಲಿ ನಾವು ಆಡಿದ ಚುಚ್ಚು ಮಾತುಗಳು ಇತರರನ್ನು ಘಾಸಿಗೊಳಿಸುತ್ತದೆ. ಒಬ್ಬ ಮನುಷ್ಯನನ್ನ ಕತ್ತಿಯಿಂದ ತಿವಿದು ಅವನನ್ನ ನಾವು ಎಷ್ಟೇ ಕ್ಷಮೆ ಕೇಳಿದರೂ ಆಗಿರುವ ಗಾಯದ ಪ್ರಭಾವ ಉಳಿದುಕೊಂಡೇ ಇರುತ್ತೆ, ಗುರುತು ಉಳಿದೇ ಉಳಿದಿರುತ್ತೆ. ಮಾತಿನ ಚುಚ್ಚು ನುಡಿ ಮತ್ತು ಕತ್ತಿಯ ಇರಿತ ಇವೆರಡೂ ಹಾನಿಕಾರಕವೇ ಎಂದು ತಿಳಿಸಿದ. ಸ್ನೇಹಿತರೆ, ಇದರಿಂದ ನಾವು ಕಲಿಯಬೇಕಾದ ನೀತಿ ಏನ್ ಗೊತ್ತಾ? ಪ್ರತಿ ಬಾರಿ ನಾವು ಕೋಪಗೊಂಡಾಗ ನಾವು ಪ್ರತಿಕ್ರಿಯಿಸುವ ಮುನ್ನ, ಮಾತನಾಡುವ ಮುನ್ನ, ಉತ್ತರವನ್ನು ಕೊಡುವ ಮುನ್ನ, ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಹಲಿಗೆಯ ಹಾನಿಯನ್ನ ತಿಳಿದು ಮುಂದುವರಿಯಬೇಕು. ಇದೇ ಸೂಕ್ತವಾದ ಉಪಾಯ ಮತ್ತು ತಿಳುವಳಿಕೆ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.